ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ, ಎಲ್ಲ ಕಡೆ ಇವಾಗ ದಸರಾ ನಡೀತಾ ಇದೆ, ಎಲ್ಲ ಕಡೆಯೂ ಪೂಜೆ ಅದು ಇದು ಎಲ್ಲ ಆಗ್ತಾ ಇರುತ್ತೆ. ಅದೇ ಥರ ನಾವು ನಮ್ಮ ಒಂದು ಹಾಸ್ಪಿಟಲಲ್ಲಿ, ನಮ್ಮ ವಾರ್ಡಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇದ್ದೀವಿ. ಸೊ ಅದು ನಾಳೆ ಮಾಡ್ಕೊಳಕತ್ತೀವಿ. ಸೊ ಅದಕ್ಕೆ ಏನೇನು ಬೇಕೋ ಅದರ ಒಂದು ಪ್ರಿಪ್ರೇಷನ್ನ ನಾವು ಇವಾಗ ಮಾಡ್ಕೊಳ್ತಾ ಇದ್ದೀವಿ. ಯಾವ ಥರ ಹೆಂಗೆ ಮಾಡ್ಕೊತಾ ಇದ್ದೀವಿ ಅಂತ ತೋರಿಸ್ತೀನಿ. ಸೊ ಯಾರ್ಯಾರು ಇದ್ದೀವಿ ಬನ್ನಿ. ಸೊ ಇವಾಗ ಯಾರ್ಯಾರು ಸ್ಟಾಫ್ ಇದ್ದೀವಿ ಅವರು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊತೀವಿ. ಅದಾದಮೇಲೆ ನೈಟ್ ಯಾರು ಇರ್ತಾರೋ ಅವ್ರು ಮಾಡ್ಕೊತಾರೆ. ಟೋಟಲಿ ಬೆಳಗ್ಗೆ ಅನ್ನಷ್ಟಿಗೆ ದೇವ್ರನ್ನ ರೆಡಿ ಮಾಡಿ ಕೂಡಿಸಿ ಪೂಜೆ ಮಾಡೋದೊಂದೇ ಬಾಕಿ ಇರುತ್ತೆ. ಸೊ ಆ ಒಂದು ವ್ಲಾಗ್ ಕಂಪ್ಲೀಟ್ ಡೀಟೇಲ್ಸ್ ಏನು ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ತೋರಿಸ್ತೀನಿ. ಸೊ ಇವಾಗ ನಮ್ಮ ಜೊತೆ ಇದ್ದಾರೆ ಉಮಾ ಮತ್ತು ರಾಜೇಶ್ವರಿ. ಸೊ ನೋಡಿ, ಫ್ಲವರ್ನ ಹೂ ಕಟ್ತಾ ಇದ್ದಾರೆ. ಸೊ ಯಾವ ಥರ ಯಾವ್ಯಾವ ಹೂ ಇದೆ ಅಂತೇಳಿ ತೋರಿಸ್ತೀನಿ. ಸೊ ನಾಳೆ ಪೂಜೆಗೆ ಇಷ್ಟೆಲ್ಲ ಹೂಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ, ಮಾಡೋಕ್ಕೆ ತಗೊಂಡು ಬಂದಿದ್ದಾರೆ, ಸಾರಿ. ಸೊ ಚೆಂಡು ಹೂವು, ಮೊದಲನೇದಾಗಿ ಚೆಂಡು ಹೂವು ಅರಿಶಿಣ ಕಲರ್, ಯೆಲ್ಲೋ ಕಲರ್, ಅದಾದಮೇಲೆ ಇದು ಲೈಕ್ ಆರೆಂಜ್ ಕಲರ್, ಮತ್ತು ಇದು ಇದ್ರ ತುಂಬ ಎಲ್ಲ ಇದೇ ಹೂವುಗಳನ್ನ ತಗೊಂಡು ಬಂದಿಟ್ಟಿದ್ದಾರೆ.
ಇದು ಅಕ್ಕ ಫುಲ್ ದೊಡ್ಡದು ಮಾಡ್ಯಾಳ ಅಂತ ಅನ್ಕೊಂಡೆ ನಾನು. ಹಾಂ, ಇಷ್ಟೇ ಅದ. ಅದೇ ಇದು ಕಟ್ ಮಾಡಬೇಕು.
ಸೊ ಚೆನ್ನಾಗಿ ನಮ್ಮದು ವಾರ್ಡೆಲ್ಲನೂ ಚೆನ್ನಾಗಿ ಫ್ಲವರಿಂದ ಡೆಕೋರೇಷನ್ ಮಾಡಬೇಕು ಅಂತೇಳಿ. ಅದಾದಮೇಲೆ ರೋಸ್ ಪೆಟಲ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ, ಒಂದು ಬ್ಯಾಗ್ ರೋಸ್ ಪೆಟಲ್ಸ್ ಮತ್ತು ಇನ್ನೂ ಒಂದು ಬ್ಯಾಗ್ ಸೇವಂತಿ ಹೂವನ್ನು ತೊಗೊಂಡು ಬಂದಿದ್ದಾರೆ. ಸೊ ಇವಾಗ ಇದನ್ನು ಹೂ ಕಟ್ಟಬೇಕು. ಕಟ್ಟಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಟೈಮಲ್ಲಿ ಎಷ್ಟಾಗುತ್ತೋ ಅಷ್ಟು ಕಟ್ಟಿ ಇಡೋಕ್ಕೆ ನಮಗೆ ಒಂದು ಚಾರ್ಜ್ ಕೊಟ್ಟಿದ್ದಾರೆ.
ಸಣ್ಣ ಸಣ್ಣದು ಇದು.
ಅದಾದಮೇಲೆ ನೈಟ್ ಬಂದವರು ಅವಳು ಬಂದಿರೋರೆಲ್ಲ ಕಟ್ತಾರೆ.
ಇದು ಗಂಟು
ಸೊ ಹೆಂಗೆ ಕಟ್ತಾ ಇದ್ದಾರೆ ನೋಡಿ ಇವರಿಬ್ಬರು.
ಇದು ಹಿಂಗೆ ಬರೋದಿಲ್ಲ ಇದು ಹಿಂಗೆ ತಗೊಂತೀನಲ್ಲ.
ಹಾಂ, ಈಗ ಎಲ್ಲಿ ಕಟ್ ಮಾಡ್ಬೇಕಿದು?
ಯಾಕೆ ಕಟ್ ಮಾಡ್ಕೊತಾ ಇದ್ದೀರಾ?
ತಡಿ ಒಂದು ನಿಮಿಷ.
ಸೊ ಇವಾಗ ಆಲ್ರೆಡಿ ಅರ್ಧ ಕೆಲಸ, ಅರ್ಧ ಅಲ್ಲ, ಇವಾಗ ಲೈಕ್ ಜಸ್ಟ್ ಕೆಲಸ ಸ್ಟಾರ್ಟ್ ಆಗಿದೆ.
ಇದು ಗಂಟು ಹಾಕ್ತೀನಿ.
ಎಷ್ಟು ಕಟ್ಟಿದ್ದಾರೆ ನೋಡಿ, ಈ ಥರ ಕಟ್ಟಬೇಕು, ಇಷ್ಟು ಕಟ್ಟಿದ್ದಾರೆ. ಸೊ ನಾನು ಸಹ ಕಟ್ತೀನಿ, ಹೆಂಗೆ ಕಟ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ಅದಾದಮೇಲೆ ನಮ್ಮ ಒಂದು ವಾರ್ಡಲ್ಲಿ ಯಾವ ಥರ ಪೂಜೆ ಆಗುತ್ತೆ ಅಂತೇಳಿ ಸಹ ನಿಮಗೆ ತೋರಿಸಿ ಕೊಡ್ತೀನಿ. ಓ ಈ ಥರ ಸೂಜಿನ ಕೊಟ್ಟಿದ್ದಾರೆ. ಈ ಸೂಜಿಯಲ್ಲಿ ಈ ಥರ ದಾರನ ಹಾಕ್ಕೊಳ್ಬೇಕು. ದೊಡ್ಡ ಸೂಜಿ ಎಲ್ಲಿಂದ ತೊಗೊಂಡು ಬಂದಾನೇನೋ ಸಿದ್ದು, ಹೋಗ್ತಾನೆ ಇಲ್ಲಲ್ಲ ಇದು.
ಇಷ್ಟು ಸಾಕಾ? ಇಷ್ಟು ಸಾಕಾ ನೋಡು.
ದಸರಾ
ಇಷ್ಟು ಸಾಕಾ ಉದ್ದ?
ದೊಡ್ಡ ತಗೋ, ಇನ್ನೂ ದೊಡ್ಡದು ಮಾಡೋಣ. ಅಕ್ಕ ದೊಡ್ಡದು ಮಾಡ್ಯಾಳ ಅಂತ ಅಂದ್ಕೊಂಡೆ ನಾನು. ಇದು ಎಲ್ಲಾದ್ರೂ ಕಟ್.
ತುಂಬ ದೊಡ್ಡದು ಬೇಕೇನಲ್ಲ, ದೊಡ್ಡ ದೊಡ್ಡದು ಬೇಕೇನಲ್ಲ ಜಾಸ್ತಿ.
ಹ್ಞೂ, ಇದೊಂದು ಹೂವು ತೆಗಿ.
ಇದು ಸ್ವಲ್ಪ ಕತ್ರಿ ಕೊಡಪ್ಪ. ನೋಡ್ರಿ, ನಂದು ಇಷ್ಟು ಉದ್ದ ಆಗೈತಿ. ಚಾಯ್ ಕುಡ್ಕೋತ ಚಾಯ್ ಕುಡ್ಕೋತ
ಬಜ್ಜಿ ಕಟ್ ಬಜ್ಜಿ ಉದ್ದ ಹೂವ ಯಾರು ಮಾಡ್ಲತ್ತಾರ?
ಕಟ್ ಬಜ್ಜಿ ತಿನ್ಕೊಂಡ.
ರೋಜಿ ಸಿಸ್ಟರ ಕಟ್ ಬಜ್ಜಿ ತಿಲ್ಲತ್ತಾರ.
ಹ್ಮ್ ಇವ್ರು ಹೇಳ್ತಾರೆ ನೋಡ್ರಿ, ಹೇಳ್ರಿ.
ರೋಜಿ ಮೇಡಮ್ ಅವ್ರು ಜಾಸ್ತಿ ಆದಂಗೆ ಕಾಣಿಸ್ತಾವ, ಉದ್ದಾಗಿ.
ರೋಜಿ ಮೇಡಮ್ ಅವರು ಜಾಸ್ತಿ ಕಟ್ ಬಜ್ಜಿ ತಿಲ್ಲತ್ತಾರ.
ಇಲ್ಲ ಇಲ್ಲ, ಉದ್ದ ಆಗ್ಯದವ್ರು. ಹೂವು ಹೂವು ಜಾಸ್ತಿ ಪುಣ್ಸ್ಯಾರ.
ಆಮೇಲೆ ಉಮಾ ಸಿಸ್ಟರ್ ಅಂತಾರೆ
ಅವ್ರಿಗೆ ಅಲ್ಲ ಹಾಕಿ ಕರಿಚಾವ,
ಚಾ ಕುಡಿಯಲ್ಲಿ ಬಿಸಿ ಇದ್ದಿದ್ರೆ.
ಅವ್ರಿಗೆ ಅಲ್ಲ ಹಾಕಿ ಕರಿಚಾವ.
ನಾವೆಲ್ಲ
ನಾವೆಲ್ಲ ಫುಲ್ ಎಂಜಾಯ್ ಮಾಡತ್ತೀವಿ.
ನಾವು ಬಜ್ಜಿ ತಿಂತೀವಿ, ಮತ್ತೆ ಟೀ ಕಾಫಿ ಕುಡಿತೀವಿ, ಟೀ ಕುಡಿತೀವಿ.
ಅಲ್ಲ, ದೇವರಿಗೆ ಇದೆಲ್ಲ ಕಟ್ಟಿ ಮಾಡಕತ್ತೆ, ದೇವ್ರ ಕಡೆಯಿಂದ ಏನ್ ವಿಶ್ ಕೇಳ್ಕೊಳ್ತೀರಿ?
ದೇವ್ರು ಒಳ್ಳೇದ್ ಮಾಡ್ಲಿ.
ಸರಿಯಾಗಿಲ್ರಿ.
ಫಸ್ಟ್ ಅಕ್ಕನಿಂದ ಬರಲಿ ಅಕ್ಕ. ಆಕೆನೇ ನೈನ್ ಡೇಸ್ ಉಪವಾಸ ಅದಾಳಂತ.
ಮೈಕೆ.
ಒಂಬತ್ತು ದಿನ ಉಪವಾಸ.
ಒಂಬತ್ತು ದಿನ ಉಪವಾಸ ಇಂದ ದೇವರಿಗೆ ಹೂವ ಎಲ್ಲ ಕಟ್ಟಕತ್ತಾಳ ಅಂದ್ಮೇಲೆ ಆಕಿಗೆ ಎಲ್ಲ ಒಳ್ಳೇದೇ ಆಗ್ತದ, ಒಳ್ಳೇದಾಗ್ಲಿ.
ಒಳ್ಳೇದ್ ಮಾಡ್ತಾನ.
ದೇವ್ರ ಹತ್ರ ಏನಂತ ಬೇಡ್ಕೊತೀರಿ ಈ ಸಲ ದಸರಾಗ?
ಈಗ ಚಲೋ ಇದ್ದೀನಿ, ಮುಂದೆ ಚಲೋ ಇರ್ಲಿ, ಇದಕ್ಕಿಂತ ಚಲೋ ಆಗ್ಲಿ.
ಹ್ಮ್
ಅಣ್ಣ ಬಾ, ಟೀ ಕುಡಿ.
ಸಿದ್ದು ಟೀ ಹಾಕಿಟ್ಟಿನಿ ತಗೋ.
That not today only delivered. Yesterday only delivered. Uh, but its skin pinch is very. I thought I'll shift, uh, but later I checked weight. I again, I only checked weight because this Indians, I don't know how they. Feeding no weight loss however. So.
Substitution of
so ನೋಡ್ರಿ ರಂಗೋಲಿನ ಯಾವ ಥರ ಹಾಕಿದ್ದಾರೆ. ಸೊ ಇದನ್ನ ಈ ಒಂದು ರಂಗೋಲಿನ ಹಾಕಿರೋದು ನಮ್ಮ ಸುಜಾತಕ್ಕ. ನೈಸ್ ಅಕ್ಕ, ಚೆನ್ನಾಗಿ ಬಂದೈತಿ.
ಅದ್ರ ಕಲರ್ ಕಮ್ಮಿ ಬಿದ್ದದ.
ಹೌದಾ? ಇಲ್ಲ ಅಂದ್ರೂ ಪರವಾಗಿಲ್ಲ, ಸೂಪರ್ ಆಗೈತಿ. ಹ್ಮ್ ಚೆನ್ನಾಗಿ ಕಾಣ್ಸಕತ್ತದ. ಎಫರ್ಟ್ ಸುಜಾತ ಒಬ್ಬಕ್ಕೆ ಅಕ್ಕ ಮಾತ್ರ ಹಾಕಿರೋದಾ, ಮತ್ತೆ ಯಾರಾದ್ರೂ ಹೆಲ್ಪ್ ಮಾಡಿದ್ದೀರಾ?
ಕಲರ್ ಎಲ್ಲ ತುಂಬಾ ಹೆಲ್ಪ್ ಮಾಡಿದೆ.
ಬಟ್ ರಂಗೋಲಿ ಎಲ್ಲ ಹಾಕಿರೋ ಸುಜಾತಕ್ಕ.
ರಂಗೋಲಿ ಎಲ್ಲ ಹಾಕಿದ್ದು ಸುಜಾತ.
ಓಕೆ ಅಕ್ಕ, ನೈಸ್, ಚೆನ್ನಾಗಿ ಹಾಕಿದ್ದೀರಾ. ಸೊ ನೆಕ್ಸ್ಟ್ ಇದೆಲ್ಲ ಸುಜಾತಕ್ಕನೇ ಹಾಕಿರೋದಾ?
ಎಲ್ಲ ಹಾಕಿದ್ದು ಸುಜಾತ.
ವಾ ನೈಸ್, ದೇವ್ರ ಜಲ್ದಿ ಒಲಿತಂತ ತಗೋ. ಸೊ ನಾಳೆ ಪೂಜೆಗೋಸ್ಕರ ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಓ ದೇವ್ರೇ. ಒಂದು ದೇವಿನ ಕೂಡ್ಸೋಕ್ಕೆ ಈ ಥರ ಮಂಟಪನ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇನ್ನು ವರ್ಕ್ ಎಲ್ಲ ಫಿನಿಶ್ ಆಗಿಲ್ಲ, ಇಷ್ಟು ಮಾಡಿ ಇಟ್ಕೊಂಡಿದ್ದೀವಿ. ಸೊ ನೋಡಿ ಈ ಥರ ಎಲ್ಲ ಈ ಥರ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಇದು ಎಲ್ಲ ಏನೋ ಹಚ್ಚೈತಿ.
ಸೊ ಅಕ್ಕ ಇದೆಲ್ಲ ಎಲ್ಲಿಂದ ತಂದಿ? ಮಾರ್ಕೆಟಿಂದಾನೇ ತಂದಿದ್ದೇನು?
ಮಾರ್ಕೆಟಲ್ಲೇ ಸಿಗುತ್ತೆ.
ಸೊ ಅಕ್ಕ ಫುಲ್ ಎಕ್ಸ್ಪೀರಿಯನ್ಸ್ ಇದು, ಏನು ಜಾಸ್ತಿ ದೇವ್ರ ಪೂಜೆ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್. ಸೊ ಈ ಅಕ್ಕ ಲೇಟಾಗಿ ಬಂದಾಳೆ ಎಲ್ಲರಿಗೂ. ನಾವೆಲ್ಲ ಹೂವೆಲ್ಲ ಮುಣ್ಸ್ ಪೂಣ್ಸಿದ ಮೇಲೆ ಬಂದಾಳ. ಬಟ್ ಅಂದ್ರೂ ಪೂಣ್ಸಾಳ, ಇಲ್ಲ ಇಲ್ಲ ಅಂದ್ರೆ ಭೀ ಕೆಲಸ ಮಾಡ್ಯಾಳ ಗುಡ್ಡಾಗ.
ಅಂದ್ರೆ ಹೆಲ್ಪ್ ಮಾಡಿದ.
ಸೊ ರಾತ್ರಿ ಎಲ್ಲ ಇಲ್ಲೇ ಇದ್ದು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಇವಾಗ ಮನೆಗೆ ಹೋಗ್ಲ.
ಹಾಯ್. ಇದ್ಯಾಕೆ ಫೀಲ್ ಮಾಡಿ ಏನ ಮಾಡ್ಬೇಕಾ?
ಹ್ಞೂ ರಂಗೋಲಿ ಪೌಡ್ರ್ ಕಮ್ಮಿ ಬಿದ್ದದಂತ ಅದಕ್ಕೆ.
ಸೀರೆ ಮೇಲೆ ಹಾಕು.
ಹೆಂಗ್ ಮಾಡ್ಯಾರ?
ಇದು ಬೇರೆ ಸೀರೆ ಇದ್ದಿರ್ಲಿಲ್ಲ.
ಅಲ್ಲ ನೋಡ್, ಮತ್ತೆ ನೀವೇನಾದ್ರೂ ಚೇಂಜ್ ಮಾಡೋದಿತ್ತು ಅಂತಂದ್ರೆ ಮಾಡಿ. ಹ್ಮ್ ನಿಮ್ಗೆ
ಇದು ಬೇರೆ ಸೀರೆ ಹಾಕ್ಬೇಕಿತ್ತು ಅಕ್ಕ.
ಲುಕ್ಕೇ ಅನ್ಸಲಾಗ್ಯದ.
ಹಾಂ, ಗ್ರ್ಯಾಂಡ್ ಸೀರೆ ಥರ
ಇದಕ್ಕೆ ಚೆನ್ನಾಗಿರೋದು ಒಂದು ಸ್ವಲ್ಪ ಡಾರ್ಕ್ ಕಲರ್ ಇದ್ರೆ ಚೆನ್ನಾಗಿ ಅನ್ಸುತ್ತಿಲ್ಲ.
ನೋಡ್ರಿ, ಮಾತಾಡ್ರಿ, ಇನ್ನ ಮಾತಾಡಿ ಬೆಳಗ್ಗೆ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಪೂಜೆ ಇರೋ ದಿನ ಬಂದಿದ್ದೀವಿ ನೋಡಿ. ವೆಲ್ಕಮ್ಗೆ ಈ ಥರ ರಂಗೋಲಿ ಎಲ್ಲ ಹಾಕಿದ್ದಾರೆ. ಒಳಗಡೆ ಇನ್ನೂ ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ.
ಖುಷಿ ಆಯ್ತು ನನಗೆ.
ಮಿಂಚ್ಲಾಗ್ತದ್ರಿ ಮೇಡಮ್ ಅಲ್ಲಿ. ಭಾಳ ಚಂದ.
ಸೊ ಎಲ್ಲರೂ ರೆಡಿಯಾಗಿ ಬಂದಿದ್ದಾರೆ. ಇನ್ನು ಕೆಲವೊಂದು ಜನ ಬರೋದಿದೆ. ಸೊ ದೇವಿನ ಈ ಥರ ಎಲ್ಲ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಇಲ್ಲ, ನಮಗೂ ದೃಷ್ಟಿ ಆಗ್ತದೆ. ಏ ಇಲ್ಲ ಮೇಡಮ್, ಆಗಂಗಿಲ್ಲ. ಅದರಿಂದ ಹೆಂಗೆ ಕಾಣ್ತೀರಿ ನೋಡ್ರಿ.
लंबोदर पीतांबर कंगर वंदना, सरळ सोंड वक्र सुंदर त्रिनयना, दास माता वाटकाये सदना, संकष्टी पावावे निर्वाणी रक्षावे, सुरवर वंदना जय देव जय. दुर्गे दुर्गत भारी तुझविन संसारी, अनाथ नाथे अंबे करुणा विस्तारी, वारी वारी जन्म मरणाचे वारी, हारी पडलो आता संकट निवारी, जय देव जय. त्रिभुवन येऊनी पाहता तुझे.
घालीन लोटांगण दीन शरणं. राम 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 हरे हरे, हरे कृष्ण हरे कृष्ण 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 हरे हरे, हरे राम हरे राम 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 हरे हरे, हरे कृष्ण हरे कृष्ण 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 हरे हरे, हरे राम हरे राम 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 हरे हरे, हरे कृष्ण हरे कृष्ण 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 हरे हरे. ಗಣಪತಿ ಬಪ್ಪ.
ಏ, ದೂರ ಸರಿ.
ಏ, ಸೀರಾ ಕಾಡಕತ್ತದ.
ಸೊ ಆ್ಯಕ್ಚುಲಿ ನಮ್ಮ ಒಂದು ಸ್ಟಾಫ್ ಏನಿದ್ದಾರೆ ಅವರು ಪ್ರೆಗ್ನೆಂಟ್ ಇದ್ದಾರೆ, ಹಾಗಾಗಿ ಅವರು ಊರಿಗೆ ಹೋಗ್ತಾಯಿದ್ದಾರೆ ಡೆಲಿವರಿಗೆ. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಸೆಂಡ್ ಆಫ್ ಮಾಡೋಣ, ಮಗು ತಾಯಿ ಆರೋಗ್ಯವಾಗಿ ಡೆಲಿವರಿ ಆಗಿ ಮತ್ತೆ ಹಿಂದಿರುಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಹುಡಿನ ತುಂಬ್ತಾ ಇದ್ದಾರೆ. ಹಣ್ಣು, ಹೂವು, ಬಳೆ, ಬಟ್ಟೆನ ಕೊಟ್ಟು ಈ ಥರ ಒಂದು ಪೂಜೆ ದಿನ ಅವ್ರಿಗೆ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ.
ಫೋಟೋ ಚೆನ್ನಾಗೇ ಬಂದಿಲ್ಲ ಮ್ಯಾಮ್. ಫೋಟೋ ಎಲ್ಲ ಫುಲ್ ದೂರ ತೆಗ್ದಾರೆ, ಫುಲ್ ಫೇಸ್ ಎಲ್ಲ ಬ್ಲ್ಯಾಕ್, ಫುಲ್ ಬ್ಲರ್.
ರೈಟ್. ಮೇಡಮ್, ಯಾವ ಬೇಬಿ ಆಗ್ಬೇಕು?
Baby girl.
ಯಾವ ಬೇಬಿ ಆಗ್ಬೇಕು?
ಯಾಕೆ ಒಂದು ಬಾಯ್ ಇದೆ ಅಲ್ಲ ಬೇಬಿ?
ಯಾವ ಬೇಬಿ ಆಗ್ಬೇಕು ಅಂಜು ಮೇಡಮ್? ಗರ್ಲ್ ಬೇಬಿಯಾ? ಯಾವ ಬೇಬಿ ಆಗ್ಬೇಕು?
ಗರ್ಲ್ ಬೇಬಿ ಆದ್ರೆ ಹೆಲ್ತಿ.
ಯಾವ ಬೇಬಿ ಆಗ್ಬೇಕು? ಹೆಲ್ತಿ ಬೇಬಿ ಬೇಕು, ಯಾವ್ದಾದ್ರು ಆಗ್ಲಿ.
ನಾನು ಇನ್ನೊಂದ್ಸರಿ ಕೇಳ್ಬೇಕು.
ಆ, ಯಾಕ?
Baby girl with healthy.
ಆಯ್ತು. ಅಂಜು, ನಿನ್ಗೆ ಯಾವ baby? Girl, boy? Healthy baby. Anju ಮೇಡಮ್ಗೆ ಏನು ಬಾಯ್ ಆಗ್ತದ, ಗರ್ಲ್ ಆಗ್ತದ? ಹೆಣ್ಣು ಮಗ, ಗಂಡು ಮಗ ಹೇಳಿ ಹಂಗೆ.
ಹೆಣ್ಣು ಮಗು ರೀ, ಹೆಣ್ಣು ಮಗು ರೀ.
ಹೆಣ್ಣು ಮಗು. ನಿಮ್ಗೆ ಓಟ್ ಯಾರು?
ಗಂಡು ಮಗು ಇಲ್ಲ ರೀ ಫಸ್ಟ್.
ಗಂಡು ಮಗು ಬೇಕಾ ಅವ್ರಿಗೆ? ಆಲ್ರೆಡಿ ಗಂಡು ಮಗು ಐತಿ.
ಇನ್ನೊಂದು ಗಂಡು ಮಗು. ಗಂಡು ಮಗು ಬರೀ ಗಂಡು ಮಗುನೇ ಅಂತೀರಿ, ಯಾಕೆ ಹೆಣ್ಮಗು ಬೇಡನಾ? ಅವರಾಗೆ ಮುದ್ದು ಮುದ್ದಾಗಿರೋ ಒಂದು ಹೆಣ್ಣು ಮಗು ರೀ.
ಹೆಣ್ಣಾಗ್ಬೇಕಾ? ಹೆಣ್ಣು ಆಗ್ಬೇಕು.
ಮೇಡಮ್, ಅವರಾಗೆ ಮುದ್ದು ಮುದ್ದಾಗಿರೋ ಹೆಣ್ಣು ಹೆಣ್ಣು ಮಗು ರೀ.
ನೋಡ ಅಂಜು, ಯಾವ್ದು ಓಟ್ ಜಾಸ್ತಿ ಬೀಳ್ತದ ಅದೇ ಬೇಬಿ ಆಗ್ತದ ನಿನಗ. Vote for girl baby. ಇದಿಡ.
ನೀವು ಹೆಂಗೆ ಮಾಡ್ತೀರಿ?
ಹ್ಮ್.
ಸ್ವಲ್ಪ ಚಂದ.
ಡ್ಯೂಟಿ.